ಅತ್ತೀರ.
ಏನವ?
ಅದು ರೀ, ಈಗ ನೀವು ಸಿಟ್ಟೊಳಗದಿರಿ. ಇದು ಮತ್ತೀಗೊಂದು ಇಂಥದ್ದು ಕೆಟ್ಟ ವೇಳೆ ಬಂದ್ಬಿಟ್ಟೈತ್ರಿ ಈಗೆಲ್ಲ. ಮತ್ತು ಸಂಗೀತಾಗ ಮತ್ತು ಅವರು ಆಕಿ ಗಂಡನ ಸಿಟ್ನ್ಯಾಗ ಅದಾನ, ಅವ್ರ ಮನೆಯವರು ಸಿಟ್ನ್ಯಾಗ ಅದಾರ, ಮತ್ತು ಆಕಿ ಗೀತಾವನು ಸಿಟ್ನ್ಯಾಗ ಅದಾಳ. ಮತ್ತು ಅದು ಸಹಜ ರೀ. ಈಗ ಮನುಷ್ಯ ಮತ್ತು ಯಾರ ತೊಂದರೆ ಕೊಟ್ಟಾನಂದ್ರೆ ಅದು ಮತ್ತೆ ಮೊದ್ಲು ಯೋಚನೆ ಬರೋದಲ್ಲ, ಮೊದ್ಲು ಬರೋದ ಸಿಟ್ಟು. ಅವ್ರದ್ದು ಸುರೇಶ್ ಅಣ್ಣಂದು ಸಿಟ್ಟು ತಮಣಿ ಅಲ್ರಿ, ತಮಣಿಯಾಗವರೆಗೂ ಇಲ್ರಿ, ಅಲ್ಲಿವರೆಗೂ ಅಷ್ಟ ನೋಡ್ರಿ ಅತ್ತಿಯಾರ. ನಾನು ಕರೆ ಹೇಳಕತ್ತೀನಿ ರೀ, ನಿಮ್ಮ ನೋಡಿ ನಾನು ಒಳಗೆ ಕರ್ಕೊಳಕತ್ತೀನಿ ರೀ ಆಕಿನ್ನ. ಇಲ್ಲ ಅಂದಿದ್ರೆ ನಾ ಯಾವ್ದೇ ಕಾರಣಕ್ಕೂ ಒಳಗೆ ಕರ್ಕೊಂತಿದ್ದಿಲ್ಲ. ಇದು ನಾಳೆಲ್ಲ, ಇವತ್ತೆಲ್ಲ ನಾಳೆ ಇದು ನನಗ ಕಂಟಕ, ಇದು ನನಗೆ ಗೊತ್ತೈತಿ. ಆದ್ರೂ ನಾನು ಮನ್ಯಾಗ ಇಟ್ಕೊಳಕತ್ತೀನಂದ್ರ ಆಕಿ ಒಂದು ಹೆಣ್ಣು, ತೀರಾ ನಾವು ಹಚ್ಚ ಹುಚ್ಚ ಮಾಡಿದ್ರ ಮತ್ತೆ ಹೇಳ್ತಾಳಲ್ರಿ, ಈಗ ನೀವು ಓಡಿಸಿದ್ರೆ ನಾ ಹೋಗಿ ಕೆರಿನಾರ ಬಾವಿನಾರ ನೋಡ್ಕೊಂತೀನಿ ಅಂತಂದ. ಮತ್ತೆ ಅದನ್ನ ಮಾಡಿಗಿಡಳನ ಒಂದ ಒಂದು ಸಂಕಟಕರಿ ಅತ್ತಿಯಾರ. ನಿಮ್ಮ ಮಕ ನೋಡಿ ಒಳಗೆ ಬರ್ಲಾಡ್ರಿ ಆಕಿ. ಯವ್ವ ತಾಯಿ ಸಂಗೀತವ, ಬಾ ಒಳಗ.
ನೋಡುವ ಸುಕನ್ನಿ, ಬೇಡ. ಆಮೇಲೆ ನಾಳೆ ಅವು ತೊಂದ್ರಿನ ಏನ ಆಗ್ಲಿ. ಆಮೇಲೆ ಮನ್ಯಾಗದಾಳಂದ್ರೆ ನೀನು ಆಕಿನ್ನ ಮತ್ತೆ ಮೂನೇನ್ ಕೂಲ್ದ ಅಳಕಿಸ್ಕೊಂಡಂಗೆ ಅಳಕಿಸ್ಕೊಂತಿದಿ. ಆಕಿ ತಗ್ಗಿ ಬಗ್ಗಿ ಹೆದ್ರೆ ನಡಿಬೇಕಾಗತ್ತ. ಮತ್ತೆ ಆಕಿ ಒಪ್ಪದಿಲ್ಲ ಅದಕ್ಕೆಲ್ಲ. ಆಕಿ ಮತ್ತೆ ಊರು ನಾವೊಬ್ಬನ ಹೆಂಡತಿ, ಮತ್ತೆ ಆಕಿ ತಗ್ಗಿ ಬಗ್ಗಿ ನಡುದಿಲ್ಲ. ಮತ್ತೆ ಅವು ನಾಳೆ ಜಗಳ ಮನ್ನ ಬರ್ತಾವ ನಿನ್ ಜೊತೆಗೆ. ಬೇಡತೋ, ಆಕಿ ಪಾಟಿಗೆ ಆಕಿ ಏನ್ರ ಮಾಡಿ ಒಳಕ ನಡಿ, ನೀ ಒಳ ನಡಿ.
ಅಲ್ ಬೇಯವ್ವ, ವೈನಿಯರ ಹೇಳಕತ್ತಾರ ಇರ್ಲಿ ಬಿಡು ಅಂತಂದು ನೀನೇನ್ ಬೇ ಹೆತ್ತ ತಾಯಿಯಾಗಿ ಹಿಂಗ್ ಮಾಡ್ತೀಯಲ್ ಬೇ? ಕರೆ ಹೇಳಕತ್ತೀನಿ, ಅವ್ರ ಕೈಯಾಗ ಕೆಲಸ ಮಾಡ್ತೀನಿ, ಅವ್ರ ಹೆಂಗಂತಾರ ಹಂಗ್ ಕೇಳ್ಕೊಂಡು ಅವ್ರು ಹಾಕಿದಷ್ಟು ಕೂಳ್ ತಿಂದಿರ್ತೀನಿ ಬೇ ಯವ್ವ. ಕರೆ ಹೇಳಕತ್ತೀನಿ ನಾನು. ನನಗೆ ಈ ಮನ್ಯಾಗ ಇರಕ್ಕೆ ಅವಕಾಶ ಮಾಡ್ಕೊಡು ಬೇ. ನನ್ನ ಗಂಡನ ಹೋಗಿ ನಾನು ಇನ್ನೊಂದು 2-3 ದಿನ ಬಿಟ್ಟು ಹೊಕ್ಕಿನ ಬೇ, ಹೋಗಿ ತಪ್ಪಾತಂತ ಕೇಳ್ತೀನಿ. ಅವಾಗ ಒಂದಿಟ್ಟು ಶಾಂತ ಆಗೇ ಆಗಿರ್ತಾನ, ಹೂ ಒಳಗೆ ಕರ್ಕೊಂಡ ಕರ್ಕತಾನ, ಅಲ್ಲಿವರೆಗಾರ ಇಟ್ಕ ಬೇಯವ್ವ. ಹಂಗೂ ಕರ್ಕೊಳ್ಳಿಲ್ಲ ಅಂದ್ರ ನಾನು ಆಮೇಲೆ ಐತಲ್ಲ ಕೆರಿಯರ ಬಾವಿಯರ ನೋಡ್ಕೊಂತೀನಿ. ಹಂಗ ನೀನಂತಂದ ಮನ್ಯಾಗ ಕುಂದ್ರಂಗಿಲ್ಲ ನೋಡವ. ನೀ ಎಷ್ಟು ದಿನ ಇರ್ತಿ ಅಷ್ಟು ದಿನ ಹೊಲಕ್ಕೆ ಬರ್ಬೇಕು, ಹೆರ್ರ ಹೊಲಕ್ಕೂ ಹೋಗ್ಬೇಕು, ನಮ್ಮ ಹೊಲದಾಗೂ ಮಾಡ್ಬೇಕು, ಮನ್ಯಾಗೂ ಮಾಡ್ಬೇಕು, ಆಕಳ ಎಮ್ಮೆ ಕರ ಹಾಲು ಹಿಂಡೋದು ಎಲ್ಲ ಮಾಡ್ತೀನಿ. ನಾನು ನನ್ನ ದಬ್ಬಾಳಿಕೆ ತೋರ್ಸೋದಿಲ್ಲ, ನನ್ನ ಆದ್ಮಿ ಬುದ್ಧಿ ತೋರ್ಸೋದಿಲ್ಲ ಅಂದ್ರೆ ಬಾ. ಆಮೇಲೆ ನನ್ನ ನಡಕ ಅತ್ತಿಯಾರ ನಡಕ ಜಗಳ ಹಚ್ಚೋದಾಗ್ಲಿ, ನನ್ನ ನಡಕ ನನ್ನ ಗಂಡನ ಮಧ್ಯೆ ಜಗಳ ಹಚ್ಚೋದಾಗ್ಲಿ, ಇಂಥವು ಯಾವ ಉದ್ಯೋಗ ಮಾಡಲ್ಲ ಅಂದ್ರ ಅದು ವಾಪಸ್ ನಿನ್ನ ಗಂಡ ಕರ್ಕೊಂಡು ಹೋಗೋವರೆಗೂ. ನಾನು ಮತ್ತೆ ಒಂದು ವರ್ಷ ಆಗತ್ತೆ, 2 ವರ್ಷ ಆಗತ್ತೆ, ಒಂದು ತಿಂಗಳಾಗತ್ತ, ಹ್ಞೂ ಕೇಳೋದಿಲ್ಲ. ಅದೇನು ಮಾತಾಡ್ತೀಯ ಮಾತಾಡ್ಕೋ, ಬಗೆಹರ್ಸ್ಕೋ, ಆದಷ್ಟು ಲಘು ನಮ್ಮ ಮನೆಯಿಂದ ಹೊರಗೆ ಹೋಗು ಅಷ್ಟೆ. ಬರ್ಬಿಡ್ರಿ ಅತ್ತಿಯಾರ.
ಆತ, ಕರ್ಕೊಳಕ್ ನನಗೇನಿಲ್ಲ, ಕರ್ಕಣ. ನಾನು ಏಟ ಮಾಡಿದ್ರು ಮಗಳು, ಅದು ಕರಳು ಹಿಂಡತ್ ನಂದು. ಆದ್ರ ನಾನು ನಿನ್ ಕೈಲೇ ನಿನ್ ಗಂಡನ ಕೈಲೇ ಅನ್ಸಣಕ ತಯಾರಿಲ್ಲವ. ನೋಡು, ಇನ್ನೊಮ್ಮೆ ವಿಚಾರ ಮಾಡು, ನಿನ್ ಗಂಡನ ಜೊತೆಗೆ ಇನ್ನೊಮ್ಮೆ ಮಾತಾಡು. ನಾಳೆ ನನಗ್ ಬರಬಾರ್ದು ನೋಡವ ಮಾತು. ಇದು ಎಂತ ಮುದುಕಿದೆ, ಸುಮ್ಮನೆ ಇಲ್ಲಾರ್ದ ಕರ್ಕೊಂಬಂದ್ ಮನ್ಯಾಗಿಟ್ಟು ನಮ್ಮನ್ನ ಬಡ್ದಾಡಕ್ ಹಚ್ಚಿತ್ತು ಅಂತ ನನ್ನ ಮೇಲೆ ಬರಬಾರ್ದು ನೋಡವ. ವಿಚಾರ ಮಾಡಿ ಕರ್ಕೋರಿ, ನನಗೇನಿಲ್ಲ ಹೊರಗೆ ಕರ್ಕೊಳಕ. ಕೇಟ ಮಾಡ್ಲಿ ನನ್ನ ಮಗಳು, ಎಲ್ಲರೂ ಬಿಡ್ತಾರಂದ್ರ ನಾ ಬಿಡಕ್ಕಾಗತ್ತ ತಾಯಿ ಅದಕ್ಕಿ? ಆ ತಪ್ಪ ಮಾಡ್ಲಿ ಒಪ್ಪ ಮಾಡ್ಲಿ, ಹೆತ್ತರಿಗೆ ಹೆಗ್ಗಣನ ಮುದ್ದು, ಅದು ಸುಳ್ಳಲ್ಲದ.
ಅಯ್ಯಯ್ಯವ್ವ, ಇದೇನು ಮಾಡಕತ್ತೀಯ ತಾಯಿ ಎಂದೂ ಇಲ್ಲಾರ್ದಿಂದ?
ವೈನಿಯರ, ನೀವು ದೇವ್ರ ಬಿಟ್ರಿ, ದೇವ್ರ ಬಿಟ್ರಿ. ನಾನು ದೇವ್ರಾಗೋದು ಬೇಡ, ದೆವ್ವಾಗೋದು ಬೇಡ. ನೀನು ನಿಂದೇಟೈತ್ ನೋಡು, ಆಟ ನೋಡ್ಕೊಂಡು ಇದ್ಬಿಟ್ರ ನನಗೂ ಒಳ್ಳೇದು, ಎಲ್ಲರಿಗೂ ಒಳ್ಳೇದು ಈ ಮನ್ಯಾಗ. ರೀ ಬರ್ರಿ ಇಲ್ಲಿ.
ಬಾರವ್ವ, ಒಳ ಬಾ. ಯಾಕಾಗೋಲ್ದಕ್ಕ ಬಾ. ಏನ್ ಮಾಡಕ್ಕಾಗಲ್ಲ, ನಮ್ಗಂಕ್ರು ಬಿಡುಗಡೆ ಇಲ್ಲ ಅಲ್ಲಿ ಹೆತ್ತರ್ಗೆ, ತವ್ರ ಮನೆಯವ್ರಿಗೆ ಅಂಕ್ರು.
ಅಲ್ಲ ನಿಂದ್ರಿಲ್ಲಿ, ಆಕಿ ಕರಿತಾ ಅಂತ ಹೋಗ್ಬೇಡ.
ಅತ್ತಿಯರ, ಅದ್ ಏನು ಮಾತಾಡ್ಬೇಕು ನನ್ನ ಮುಂದನ ಮಾತಾಡ್ರಿ.
ನಡಿ, ಒಳಗ್ ಹೋಗ್ರ ಹೋಗಣ, ಎಲ್ಲಾರು ಮಂದಿ ನಿಂತ್ಕೊಂಡು ನೋಡಕತ್ತಾರ, ನಡ್ರಿ ಒಳಗ್ ನಡ್ರಿ.
ಆತ್ ಬರ್ರಿ. ಹೇಳ್ರಿ, ಅದೇನೋ ಹೇಳಕತ್ತಿದ್ರಲ್ಲ ಮಗನಷ್ಟ ಕರ್ದು, ಏನ್ರಿ ಅದು?
ಏನಿಲ್ಲ ಲೇ ಸುಕನ್ನಿ, ನಾನೇನ್ರ ಈಗ ನೀನಾಗೆ ಇಟ್ಕೊಂಡ ಇಟ್ಕೊಳಕತ್ತೀನ, ನನ್ನ ಬಾಯಿಗಾರ ಬಂತ?
ನಂಗೆ ಗೊತ್ತೈತ್ರಿ, ನಿಮ್ ಬಾಯಾಗ ಬರುದಿಲ್ಲ. ಈಗ ನಾಳೆ ನಾನ ಕೆಟ್ಟಕ್ಕಿನ್ರಿ ಅತ್ತಿಯರ. ಅಲ್ಲಿ ನಿಂತ್ಕೊಂಡು ಆಜು ಬಾಜು ಮನೆಯರೆಲ್ಲ ನೋಡಕತ್ತಿದ್ರು, ಏನ್ ಆಕಿತ್ತ, ಏನ್ ಆಕೇನ್ರ ಕೊಲೆ ಮಾಡಿದ್ಲ, ಸುಲಿಗೆ ಮಾಡಿದ್ಲ, ಏನ್ರ ಹಾದ್ರ ಮಾಡಿದ್ಲಾ, ಏ ಹ್ಯಾಂಗ್ ಮಾಡಿದ್ಲ ನೋಡಾಕಿ, ಅವ್ರ ಅತ್ತಿಗೆಮ್ಮ ಮನೆಗೆ ಇಟ್ಗಳಿಲ್ಲ ಅಂತ ನನಗ್ ಬರ್ತಾವ್ರಿ ಮಾತು. ನಿಮ್ಗೇನ್ ಬರುದಿಲ್ರಿ. ನೀವ್ ಆಮೇಲೆ ಏನ ಮಾಡ್ಲಿ ಏಟ ಮಾಡ್ಲಿ, ತಾಯಿ ಮಗಳು ಒಂದಾಗ್ಬಿಡ್ತೀರಿ. ನನಗ್ರಿ ಅವ್ ಕೆಟ್ಟ ಹೆಸರು, ಅದ್ಕ ಬಿಟ್ಕೊಂಡಿನಿ. ಅದ್ ನೀವೇನ ಹೇಳಕತ್ತಿದ್ರಲ್ಲ ಅದನ್ನ ಹೇಳ್ರಿ.
ಆತವಾ, ಈಗ ನೀನು ಬೇಕಾ ಬೇಡ ಮನ್ಯಾಗ ಬಿಟ್ಕೊಂಡಿಯಾ? ಈಗೂನು ಅಷ್ಟ, ನಿನಗ್ ಬೇಕಾ ಬೇಡ ಆಕಿ ಬಾಳೆ ಸುದ್ದು ಮಾಡೋದು ನಮ್ದೈತ್ ಕರ್ತವ್ಯ. ನೀನೇನ್ ತಲೆ ಕೆಡಿಸ್ಬೇಡ, ನಾನು ನಿನ್ ಗಂಡ ಹೇಳಕತ್ತೀನಿ. ಈಗ ಒಂದ್ ವಾರ ಒಪ್ಪತ್ತು ಬಿಡುನು, ತಮ್ಮನಿ ಎಲ್ಲ ತಣ್ಣಗಾಲಿ, ಓಟ್ ತಮ್ಮಣಿ ಆಗ್ಲಿ, ಅವರು ತಮ್ಮಣಿ ಆಗ್ಲಿ, ನಿಮ್ದು ಸಿಟ್ಟು ತಣ್ಣಗಾಲಿ, ಆಮೇಲೆ ಹೋಗಿ ಮಾತಾಡಿ ಬಿಟ್ಟು ಬರೋಣಂತ ಸಂಗೀತವನ್ನ.
ಯವ್ವ, ನಾನಂತರೂ ಬರೋದಿಲ್ಲ, ತೀರಾ ಮರ್ಯಾದೆ ಗಿಡಗಿ ನಾನು.
ನಿನ್ನಾಗ ನಾನೇನ್ರ ಕಳ್ತನ ಮಾಡಿ ನಾನು? ಹಾ, ಮರ್ಯಾದ ಗಿಡ ಆಗಕ್ಕ ನೋಡ್ರಿ ನೋಡ್ರಿ.
ಅವನಂಗ ಕಳ್ತನ ಮಾಡಿದ್ರು ನಾನು ನಿನ್ನ ಒಳಗಿಡ್ಕಂತಿದ್ದೆ. ನೀ ಮಾಡಿದ್ದು ಒಂದು ಸಣ್ಣ ಕಳಲು ಜೀವ ತೆಗಿಯೋ ಕೆಲ್ಸನ. ಯಾರಾದ್ರೂ ನಿನಗೆ ಇದ್ದ ಮಾಡ್ತಾರ ಅಂತಾದ್ರಾಗನು ನಿಮ್ಮ ವೈನಿ ನಿನ್ನನ್ನ ಒಳ ಬಿಟ್ಕಂಡಾಳ ಅಂದ್ರ ಒಂದಿಟ್ಟು ತಗ್ಗಿ ಬಗ್ಗಿ ಕೃತಜ್ಞತಲಾಗಿರು. ನಿನ್ನಂಗ ಉಪಕಾರಗೇಡಿ ಆದಂದ್ರ ಇರಕ್ ಕಷ್ಟ ಆಗತ್ತ ಭೂಮಿ ಮ್ಯಾಗ. ನಡಿ, ಅಲ್ಲಿ ಕಾಲಿಗೆ ಬಿದ್ದಂಗ್ ಮಾಡಿ ಇಲ್ಲಿ ಬಂದ್ ಮತ್ತ ಜೋರ್ ಮಾಡ್ತೀನಿ ನೀನ ಹಡಿಬಿಟ್ಟಿ.
ಆತಾಳಪ್ಪ, ನಂದ ತಪ್ಪು. ಕಾಲಿಗೆ ಎಲ್ರ ಕಾಲಿಗೂ ಬಿದ್ಬಿಡ್ಲೇನ?
ಏ ಬೇಡವ, ಏನು ಬೇಡ, ವಾಪಸ್ ನಿನ್ನ ಗಂಡ ಬಂದು ಕರ್ಕೊಂಡು ಹೋಗೋವರೆಗೂ ನೆಮ್ಮದಿಯಾಗಿರು.
ಅತ್ತೇರ, ಅವು ಇವು ಇಲ್ರಿ, ಒಡಗಟ್ಟಿಗಿಲ್ಲ. ಒಂದಿಷ್ಟು ಕಟ್ಟಿಗೆರ ಹೊಡ್ಕೊಂಬರ್ತೀನಿ. ಅವು ಹತ್ತಿ ಕಟ್ಟಿಗೆ ದಂಟು ಪಂಟು ಎಲ್ಲ ಕಾಲಿಗೆ ಅವು ಏನೇನು ಇಲ್ಲ. ಮತ್ತು ಅಡ್ಗೆ ಅದ್ರಾಗ ಮಾಡ್ಲಾ ನಾ ಒಂದಿಷ್ಟು ಕಟ್ಟಿಗೆರ ಹೊಡ್ಕೊಂಬರ್ತೀನಿ. ಆಕಿಗೆ ಮನ್ಯಾಗ ಮುಸ್ರದ ನೋಡ್ರಿ, ಸಂಗೀತ ಅವು ತೊಳ್ಯಾಕ ಹೇಳ್ರಿ. ನಾ ತೊಳೆದಿಡ್ತೀನಿ ತೋರಿ.
ಸಮಾಧಾನ ಮಾಡ್ಕೊ, ಅಳ್ಬೇಡ, ಸಮಾಧಾನ ಮಾಡ್ಕೊ.
ಅವ್ವ, ಬೇಕಂತ ಮಾಡಿದ್ದಿಲ್ ಬೇ. ಕರೆನ ನನಗದು ಇಷ್ಟು ದೀರ್ಘಕ್ಕೂ ನಿಲ್ಲತ್ತಂತ ನನಗೆ ಕರೆನ ಗೊತ್ತಿದ್ದಿದ್ದಿಲ್ಲೇ.
ಹೋಗು, ಮೊದ್ಲು ಒಂದಿಟ್ಟು ಏನ್ರ ಊಟ ಮಾಡು.
ಸಾರು ಅನ್ನ ಮಾಡ್ಯಾಳ ನೋಡು. ಆ ಕಡೆ ಕೆರ್ಸ್ಯಾಗ ಪುಟ್ಟೈತಲ್ಲ ಅಲ್ಲಿ ಹಿಂದೆ, ಅಲ್ಲಿ ಕೆರ್ಸ್ಯಾಗ ಇವನ್ ಮಾಡಿಟ್ಟಾಳ ರೊಟ್ಟಿನ, ರೊಟ್ಟಿ ಐತಿ ಹೋಗು. ಅಲಸಂದಿ ಕಾಳು ಪಲ್ಯ ಮಾಡ್ಯಾಳ, ಹಾಕೊಂಡ್ ತಿನ್ನ. ಮ್ಯಾಗ ನೋಡಲ್ ಜಂತಿ ಮ್ಯಾಗ ಹಾಲು ಐತಿ, ಈಚೆ ಕಡೆ ಮೊಸರು ಕಟ್ಟೆ ಹೊಡ್ ಜಂತಿಗೆ, ಹೋಗ್ ಉಣ್ಣೋಗ್.
ಬ್ಯಾಡವ್ವ, ಮೊದ್ಲೋಗಿ ಮೊಸರು ತಿಕ್ ಬರ್ತೀನಿ.
ಅವೇನ್ ತಿಕ್ಕಕ್ ಬರ್ತಾವ, ಉಂಡು ತಿಕ್ಕು ಅಂತ ಹೋಗು. ಉಣ್ಣು, ಉಂಡು ತಿಂದು ಏನಾರ ಮಾಡುವಂತೆ ಅಂತ. ನಾನು ಇಲ್ಲೇ ಹನುಮಕ್ಕನ ಮನೆಗೆ ಹೋಗಿ ಬರ್ತೀನಿ ಒಂದಿಟ್ಟು. ನಂಗೂ ಯಾಕ ಮನ್ಸಿಗೆ ಭಾಳ ತ್ರಾಸಾಗಿ ಭಾಳ ಸಮಾಧಾನನೇ ಇಲ್ಲ, ಹೋಗಿ ಬರ್ತೀನಿ. ಅನ್ಸಕ್ಕರ ಅನ್ಸಕ್ಕರ.
ಹೇಳ್ರಿ.
ನಡ್ರಿ, ಅಡಿಗೆ ಮಾಡೀನಿ, ಉಣ್ಣಕ್ಕೆ ಬರವಲ್ರಿ ಯಾರು. ಹಿಂಗಾದ್ರೆ ಹೆಂಗ್ರಿ? ಹಿಂಗಾದ್ರೆ ಆಗತ್ತನ್ರಿ ಬಾಳೆವು? ಏನು ಒಂದಿನ ಉಣ್ಲಿಲ್ಲ ಅಂದ್ರೆ ಏನಾಗಲ್ಲ ಬಿಡ್ರಿ ಶರವಕ್ಕರ. ಏನು ಮಾಡ್ಬೇಕು ನೋಡ್ರಿ, ಹೇಗೈತಿ ಆಕಿ ಆರಾಮದಳ್ರಿ ಗೀತವ್ವ?
ಯವ್ವ, ನಾ ಹೋಗಿ ಒಂದಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ.
ಏನ್ಲ ಕಂಪ್ಲೇಂಟ್ ಕೊಡ್ಕೊಂತೀಯ? ಯಾರು ಸಂಗೀತ ಒಂದ್ ಮೇಲೆ ಕಂಪ್ಲೇಂಟ್ ಕೊಡ್ಕೊಂತೀಯೇನ?
ಹ್ಞೂ ಬೇ, ಮತ್ತ ಅದನ್ನ 90,000 ಯಾರು ತೀರಿಸ್ತಾರ ಅದನ್ನ? ನನ್ಗೆ ಆಗತ್ತಂದ್ ಮಾಡಿ ನೀ ತೀರ್ಸೋದು ಆಗತ್ತಲ್ವಾ? ಆಕಿಗೆ ಆ ಬಂಗಾರ ಈ ಬಂಗಾರ ಮಾಡಿಸ್ಕೊಡಕನ ನಾನು ಸೋತ್ ಹೈರಾಣಾಗಿ ಹೋಗಿನಿ. ಇನ್ನು ನನ್ನ ಕೈಲಾಗೋದಿಲ್ಲ, ನಾ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ. ಆಮೇಲೆ ಮತ್ತೆ ಆಕಿಗೆ ಇಲ್ಲ ಅಂದ್ರೆ ಬುದ್ಧಿ ಬರೋದಿಲ್ವೇ ಅಂತ ಆಕಿಗೆ.
ಏ ನನಗೇನ ಇದು ಪೊಲೀಸ್ ಸ್ಟೇಷನ್ವರೆಗೂ ಹೋಗೋದ ಬ್ಯಾಡ ಅಂತೀನಿ ನೋಡಪ್ಪ ಸುರೇಶ. ಬ್ಯಾಡ ಬಿಡು, ಹೋಲೆತ್ತಾಗ ಹೋಗ್ಯಾಳ ಈಗ ಅವ್ರ ಅವನ ಮನೆಗೆ ಹೋಗೋಳಕ. ಈಗ ನಾನು ಸಿಟ್ನ್ಯಾಗ ಹೋಗಿ ಹೋಗಂದಿವಿ, ಹೋಗ್ಯಾಳ. ಮತ್ತು ಏಟ ಆಗ್ಲಿ ಹೆಣ್ಣು ಹುಡುಗಿ ಐತಪ್ಪ, ತಾಯಿ ಇಲ್ಲಾರ್ದ ಅದು ಬದುಕಕ್ಕಾಗತ್ತನ? ಆ ನೀನ ಹೇಳ್ ರಮೇಶ, ಹೌದಿಲ್ಲ? ಮಾವರ ಹೌದ್ರಿ, ಈಗ ಮಾಡ್ಯಾಳ್ರಿ. ಈಗ ಆಕೆ ಗೊತ್ತಿದ್ದು ಮಾಡ್ಯಾಳ, ಗೊತ್ತಿಲ್ದ ಮಾಡ್ಯಾಳ, ಅದು ಬೇರೆ ವಿಷಯ ರೀ. ಈಗ ನೀವು ನಾನು ಅಂದೇನು ಬಿಡ್ರಿ ಆಕೆ ಜೊತೆಗೆ ಇರಲ್ಲ ಅಂತಂದು. ಖರೆ ನಾನೇನು ಇರಲ್ರಿ ಆಕೆ ಜೊತೆಗೆ. ಆದ್ರೆ ಅದು ನಿಮ್ಮ ಪರ್ಸ್ನಲ್ ವಿಷಯ ರೀ. ನೀವೇನು ನೀವು ಕರ್ಕೊಂಬರ್ತೀರೋ ಬಿಡ್ತೀರೋ ಅದು ನಿಮ್ಗೆ ಬಿಟ್ಟಿದ್ರಿ. ಆದ್ರೆ ಕಂಪ್ಲೇಂಟ್ ಎಲ್ಲ ಕೊಡೋದು ಬ್ಯಾಡ ಅಂತೀನಿ ನೋಡ್ರಿ ಮಾವರ. ಈಗ ನನಗಲ್ರಿ ತೊಂದರೆ ಮಾಡ್ಬೇಕಂದಿದ್ದು. ಏನ ಆ ಭಗವಂತಂದು ಲೀಲಾ ದೊಡ್ಡದೈತಿ, ನನಗೆ ನನ್ನ ಮಗುಗೇನೂ ಆಗಿಲ್ಲ, ಆರಾಮ ಅದೀವಲ್ಲ. ಏನಾರ ಆಗಿದ್ರ ಖರೇನ ಜೀವಕ್ಕೆ ತ್ರಾಸಾಗಿದ್ರ ಅದು ಒಪ್ಕೊಂತಿದ್ ನಾನು. ಬ್ಯಾಡ ಅಂತೀನಿ ನಾನು.
ಗೀತವ, ಆಕಿಗದ ಪ್ಲಸ್ ಪಾಯಿಂಟ್ ಆಗಿರೋದು ಹೇಳ್ತೀನಿ ಕೇಳು. ಆಕೆ ಅದನ್ನ ಇಟ್ಕೊಂಡನ ನಾ ಏನ್ ಮಾಡಿದ್ರು ನಡಿತೈತಿ ಅಂತಂದು ಇಂಥ ಪರಿ ಉರ್ಯಾಕ್ ಹತ್ತಿರೋದಕ್ಕಿ. ಒಮ್ಮೆರ ಬಿಸಿ ಮುಟ್ಟಿದ್ರ ಗೊತ್ತಾಗತ್ತ. ಅವ್ರೇನ್ ಇಟ್ಕೊಳದಲ್ಲಿಕ್ಕಿ ನಾನು ಕಂಪ್ಲೇಂಟ್ ಕೊಟ್ಟಿನ ಕರ್ಕೊಂಬಂದ್ ವಿಚಾರ ಮಾಡೋಗ್ ಬಿಟ್ಟು ಬರ್ತಾರ. ಅದು ಒಂದಿಟ್ ಬಿಸಿಯರ ಮುಟ್ಟುತ್ತಾ ಕೊನಿಗೆ.
ಹಂಗಲ್ಲಲ್ಲೋ, ಈಗ ನಿಮ್ಮ ಮನೆ ಬಿಟ್ಟು ಹಾಕಿಯಲ್ಲ, ಅದ್ರದ ಜಗ್ಗ ಬಿಸಿ ತಟ್ಟತ್ತಪ್ಪ. ನಾವು ಮೊದ್ಲ 3 ಹೊತ್ತು ಅಡ್ಡಾಡಿವಿ ಅವಾಗ ಪೊಲೀಸ್ ಸ್ಟೇಷನ್ ಅದು ಇದು ಅಂತಂದು. ಮತ್ತ ಅದು ಬ್ಯಾಡ ಅಂತೀನಿ ನೋಡಪ್ಪ ನಾನು ಸುರೇಶ.
ಹಂಗಲ್ ಬೇಯವ್ವ, ಒಂದಿಟ್ಟು ಒಂದೆರಡು ದಿನ ಹೋಗಿದ್ದು ಬರ್ಲಿ ಆಳ. ಗಂಡಿಲ್ದ, ಅತ್ತಿ ಮಾವ ಇಲ್ದ, ಎಲ್ಲ ಏನು ಇಲ್ದ ಹೋಗಿ ಒಂದೆರಡು ದಿನ ಇದ್ದು ಬರ್ಲಿ. ಅದು ಆಮೇಲೆ ಬೇಕಾದ್ರೆ ಹೋಗಿ ನಾನು ವಾಪಸ್ ಕಂಪ್ಲೇಂಟ್ ತಗೋತೀನಿ. ಒಂದೆರಡು ದಿನದ ಮಟ್ಟಿಗೆ ಇರ್ಲಿ. ಇಲ್ಲ ಬುದ್ಧಿ ಅಂತೂ ಬರೋದಲ್ವೇ? ಅದು ರುಚಿ ಉಣ್ಬೇಕು, ಅದನ್ನ ಆಕಿ ಮಾಡಿದ್ದು ಅನುಭವಿಸ್ಬೇಕು. ಇನ್ನೊಮ್ಮೆ ಹೌದಪ್ಪ, ನಾ ಯಾಕೆ ಹಿಂಗ್ ಮಾಡ್ಬೇಕು ಅನ್ನೋದು ಆಕಿ ಗೊತ್ತಾಗತ್ತ.
ಯಪ್ಪ ಸುರೇಶ, ನಾನೇನಂತೀನಿ, ಈಗ ಆಗೈತಿ, ಮಾಡ್ಯಾಳ, ಆಗಿದ್ದಾಗ ಹೋಗೈತಿ. ಈಗ ಕೊನೆಗೆ ನಮ್ಮ ಸಂಬಂಧ ಅಲ್ಲಂದ್ರೂ ನಿನ್ನ ಮಗಳ ಸಂಬಂಧ ಕ್ಷಮಿಸಪ್ಪ. ಆಮೇಲೆ ಆಕಿಗೆ ಅದು ಕೆಟ್ಟ ಹೆಸರು, ನಮ್ಮವ್ವ ಜೈಲಿಗೆ ಹೋಗಿ ಬಂದಕ್ಕೆ ಅಂತಂದು ನಾಳೆ ಯಾವತ್ತಾದ್ರೂ ಆಕಿಗೆ ಒಂದಿನ ಅದು ಕಾಡೇ ಕಾಡತ್ತ. ಅವೆಲ್ಲ ಬೇಡ, ಸುಮ್ಮನೆ ಆ ಹುಡುಗಿದು ಬೆಳವಣಿಗೆ ಮೇಲೆ ಅವೆಲ್ಲ ಇದಾಕವು. ಸುಮ್ಮನೆ ಆ ಹುಡುಗಿ ತ್ರಾಸ ಸಣ್ಣದೈತೆ ದಿನ. ಉಣ್ಲ, ಹೇಳೋದು ಕೇಳು. ಅದು ಕೊಡ್ತಗಣ ಹುಡುಗಿ ಏನು ಗಂಡ ಹಿಡ್ದಾಳಪ್ಪ, ಹ್ಯಾಗ ಅದ ಹೋಗಿ ಎಲ್ಲರೂ ಹೋಗಿ ತಲೆ ಕಟ್ಕೊಂಡ್ ಬರ್ತಿದ್ನ, ಅದು ಬೇರೆ ಇರ್ತಿತ್ತು. ಹೆಣ್ಣೊಂದು ಹಿಡ್ದೈತಾ, ಬೇಡ, ಹೇಳೋದು ಕೇಳು. ಈಗ ಇಲ್ಲಿಂದ ಓಡಿಸಿ ಅಲ್ಲ, ಅಲ್ಲಿ ಇರ್ಲಿ 4 ದಿನ. ಅದು ಆಕಿಗೆ ಜಾಸ್ತಿನೇ ಪರಿಣಾಮ ಆಗುತ್ತಾ. ನೀನು ಆಗಲ್ಲ ಅನ್ನಬೇಡ. ಚಂದಾಗ ಇದ್ದು ಗಂಡ ಚಲೋ ಇದ್ದು ತವ್ರ ಮನೆಗೆ ಹೋದ್ರ ಅದ ಒಂದು ಬೆಲೆ ಬೇರೆ ಕೊಡ್ತಾರ ತವ್ರ ಮನ್ಯಾಗ. ಹಿಂಗ ಕೆಟ್ಟ ತವ್ರ ಮನೆ ಸೇರಿದ್ರೆ ಏನಾಗತ್ತ ಅನ್ನೋದು ಉಂತಾಳಾಕಿ. ಅವಾಗ ಒಂದಿಟ್ಟು ಊರ್ಣಿಗೆ ಕಮ್ಮಿ ಆಗತ್ತಾ, ಸ್ವಲ್ಪ ಸಮಾಧಾನವಾಗಿ ಹೋಗ್, ಒಳಗೆ ಹೋಗ್, ಬೇರೆ ಏನ್ರ ಕೆಲ್ಸ ಇದ್ರೆ ಮಾಡಿ ಹೋಗು.
ಹ್ಞೂನೇವ, ಆತು, ಅಷ್ಟ ಮಾಡ್ತೀನಿ. ಆದ್ರ ಆಕಿನ ಮನಿಗ್ ಕರ್ಕೊಂಡ್ ಬರ್ಬೇಕು ಅನ್ನೋದನ್ನ ಮಾತ್ರ ಯಾರು ತಲೆ ತಗೋಬೇಡ್ರಿ.
ನಾವೆಲ್ಲಿ ಹೇಳಿವಲ್ಲ, ನಾವೆಲ್ಲಿ ಹೇಳಿವಿ ಹೇಳು? ಯಾರು ಹೇಳಿದ್ವಿ ಆಕಿನ ಕರ್ಕಮ್ಮ ಮನೆಗೆ ವಾಪಸ್ ಅಂತಂದು? ಈ ಗೀತಾವೇನ್ರ ಅಂದ್ಲ, ಕಂಪ್ಲೇಂಟ್ ಕೊಡಕ್ ಹೋಗ್ಬೇಡ ಅಂದ್ವಿ, ಆಟ ಬಿಟ್ಬಿಡು, ಇದೊಂದ್ಸರಿ ಇರ್ಲಿ. ಈಗ ಬುದ್ಧಿ ಕಲಿಸ್ಬೇಕು. ಅದು ಅದಕ್ಕೆ ಜಗ್ಗ ದಾರಿ ಇರ್ತಾವು. ಪೊಲೀಸ್ ಸ್ಟೇಷನ್ ಒಂದ ದಾರಿ ಅಲ್ಲ, ಇದು ಮನೆತನದ್ದು ಪ್ರಶ್ನೆ ಐತಿ, ಹೊರಗ್ಲಾರಲ್ಲ ಆಕೀಗ. ಏಟಾಗ್ಲಿ ನೀನ್ ಹೆಂಡ್ತಿ, ಈಗ ನಿನ್ನ ಮರ್ಯಾದೆ ಕಮ್ಮಿ ಕೊಡ್ತಾನ ಕೊಡ ತಗೋಣ ಹುಡುಗಿ ಐತನ್ನ ಸಂಬಂಧ ಇಷ್ಟು ನಾನು ಮುಲಾಜ್ ಹಿಡಿಯೋದು. ಅದು ಬಂದಿತ್ತಲ್ಲ ಅದು ಹೆಣ್ಣು ಮೋನಿಕಾ, ಅದಕ್ಕಾದ್ರೆ ಮತ್ತೆ ಇಂಥವ ಮದ್ದು ಅದು ಯಾರ ಮಾತು ಕೇಳ್ತಿದ್ದಿಲ್ಲ. ಅದು ಊರಾಗ ಹೋಗೋ ಮಂದಿ ಕೂಡಿಸ್ತು, ಪೊಲೀಸ್ ಸ್ಟೇಷನ್ ಅಡ್ಡಾಡ್ತು, ಏನೇನ ಮಾಡ್ತು. ಕೊನೆಗೆ ಆಕಿ ಪೂಜಾ ಒಂದು ತಲೆಗೆ ಹೊಡೆದು ಈ ನಮ್ಮ ಪುಟಕ್ಕನ್ನ ಕಂಪ್ಲೇಂಟ್ ಮಾಡಿ, ಥೂ ಕಿಡ್ನಾಪ್ ಮಾಡಿ ಏನೇನ ಮಾಡಿ ಜೈಲಿಗೆ ಹೋಗಿ ಕುಂತೈತಿ. ಹಂಗಂಕರು ಮಾಡಿಲ್ಲ ಈಕಿ. ಈ ಬಿಡು, ಈಗ ನಮ್ದು ನಾವ ಮುಚ್ಕೋಬೇಕಲ್ಲ, ನಮ್ಮ ಮರ್ಯಾದಿನೂ ಐತಿ, ಹೇಳೋದು ಕೇಳು.
ಆತಿವ, ಸಾಲನ ನೀ ತೀರಿಸ್ತೀಯಾ?